ಗಣೇಶ ವಿಸರ್ಜನೆ ಮೆರವಣಿಗೆಯ ವೇಳೆ ಸಂಭವಿಸಿದ ಭೀಕರ ದುರಂತವು ನಿಜಕ್ಕೂ ದುರ್ಘಟನೆಯಾಗಿದೆ ಎಂದು ಹಾಸನ ಉಸ್ತುವಾರಿ ಸಚಿವರು ಹಾಗೂ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ವಿಷಾದ ವ್ಯಕ್ತಪಡಿಸಿದರು. ಮೃತರ ಕುಟುಂಬಗಳನ್ನು ಭೇಟಿ ಮಾಡಿ ಸಾಂತ್ವನ ಹೇಳಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಟ್ರಕ್ ಚಾಲಕ ಭುವನೇಶ್ನ ನಿರ್ಲಕ್ಷ್ಯವೇ ಈ ಅವಘಡಕ್ಕೆ ಕಾರಣ ಎಂದು ತಿಳಿಸಿದರು. ಗೊರೂರು ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಎಫ್ಐಆರ್ ದಾಖಲಾಗಿದ್ದು, ಜನರಿಂದ ಥಳಿತಕ್ಕೊಳಗಾದ ಗಾಯಗೊಂಡ ಚಾಲಕನನ್ನ ಪೊಲೀಸರು ವಶಕ್ಕೆ ಪಡೆದು ಚಿಕಿತ್ಸೆ ನೀಡುತ್ತಿದ್ದಾರೆ. ಚಾಲಕನ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಸ್ಪಷ್ಟಪಡಿಸಿದ ಸಚಿವರು, ಈ ಘಟನೆಗೆ ಕೋಮು ಬಣ್ಣ ನೀಡಲು ಪ್ರಯತ್ನಿಸುತ್ತಿರುವ ಅಹಿತ ಚಿಂತಕರು ಸಾಮಾಜಿಕ ಅಶಾಂತಿಗೆ ಕಾರಣರಾಗುತ್ತಿದ್ದಾರೆ ಎಂದು ಖಂಡಿಸಿ, ಇಂತಹ ಕೃತ್ಯಗಳು ಸಹ ಕಾನೂನು ಬಾಹಿರವಾಗಿದ್ದು ಅವರ ವಿರುದ್ಧವೂ ಗಟ್ಟಿಯಾದ ಕ್ರಮ ಕೈಗೊಳ್ಳಲಾಗುವುದು. ಈ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಸೂಕ್ತ ನಿರ್ದೇಶನಗಳನ್ನು ನೀಡಲಾಗಿದೆ ಎಂದು ಸಚಿವರು ತಿಳಿಸಿದರು.
ಕೇರಳ ವಯನಾಡಿಗೆಲ್ಲ ಕೊಡ್ತೀರಾ, ಇಲ್ಲಿ ಕೊಡಿ ಸರ್, ಏನಾಗುತ್ತೆ? ಕೇರಳದಲ್ಲಿ ಸತ್ರ ರಾಜ್ಯ ಸರ್ಕಾರದಿಂದ ಇಪ್ಪತ್ತೈದು ಲಕ್ಷ ಕೊಡ್ತೀರಾ, ಇಲ್ಲಿ ಕೊಡಿ. ಬಡವ್ರ ಮಕ್ಳು ಸತ್ತಿರೋದಲ್ಲವಾ? ಯಾರೇನು ಶ್ರೀಮಂತರ ಮಕ್ಳು ಸತ್ತಿಲ್ಲ. ಹಾ, ಕೇರಳದಲ್ಲಿ ಆರೇ ಸತ್ರ ಇಪ್ಪತ್ತೈದು ಲಕ್ಷ ಕೊಡ್ತೀರಾ, ಇಲ್ಲಿ ನಮ್ಗೆ ನಮಗೆ ಕೊಡಿ, ನಮ್ಮ ರಾಜ್ಯದವರಲ್ವಾ?
ಸಾಕು ಸಾಕು.
ಅಣ್ಣ ಒಂಚೂರು ನಾ ಮಾತಾಡೋಕೆ ಮುಖ್ಯಮಂತ್ರಿ ಅವರೇ ಬರ್ಬೇಕಾಗಿತ್ತು, ಖುದ್ದಾಗಿ ಬರ್ಬೇಕಾಗಿತ್ತು. ನನ್ನ ಪ್ರಕಾರ, ನನ್ನ ಒಂದು ಪ್ರಕಾರ ಸರ್ ಬರ್ಬೇಕಾಗಿತ್ತು. ಇಲ್ಲಿ ಬಂದಿಲ್ಲ ಸರ್. ಒಂದು ವಿಚಾರ, ನಾನು ಅವ್ರು ನಿಮ್ಗೆ ಇನ್ಫಾರ್ಮ್ ಮಾಡಿರ್ಬೇಕು, ನಾನಿಲ್ಲ ಹೋಗಿ ಅಂತ ಇಲ್ಲಿಗೆ ಬಂದರೆ ಈ ಅವ್ರಿಗೆ ಸರ್ ಏನು ಒಂದು ಒಂದು ಪರಿಹಾರ, ಒಂದು ಬಡವ್ರ ಮಕ್ಕಳು ಯಾರೋ ಸತ್ತಾಗ್ಯಾರ, ತುಂಬಾ ಜನ ಸತ್ತಾಗಿದ್ದಾರೆ, ಅವ್ರಿಗೆ ಏನು ಸರ್ ಹೈಲೈಟ್ ಮಾಡ್ತೀರಾ? ಅದು ಒಂಚೂರು ಜನ ಸಂದೇಶ ಕೊಡಿ ಸರ್, ಕೊಡಿ ಸರ್.
ಆಮೇಲೆ ದಯವಿಟ್ಟು ಸರ್ಕಾರ ಕೂಡ ಐದು ಲಕ್ಷ ನೀವೇ ಇಟ್ಕೊಂಬಿಡಿ, ಜನ ಸೇರ್ಕೊಂಡು ಹಳ್ಳಿ ಕೊಡ್ತೀರಾ ಐದು ಲಕ್ಷ.
ಏನೋ ಒಂಚೂರು ಮೊಬೈಲ್ ನಿಂತೋಣ.
ಸ್ವಲ್ಪ ಡಿ ಸಿ ಎಸ್ ಪಿ ಇವರು ನಾವು ಏನು ಹೇಳ್ತಾರೆ ಹ್ಞೂ ಇದೊಂದು ಸ್ವಲ್ಪ ತಕ್ಷಣಕ್ಕೆ ಮುಖ್ಯಮಂತ್ರಿಗಳ ಕಡೆಯಿಂದ ಹಾಂ ಆಮೇಲೆ ಇನ್ನು ಮುಂದಕ್ಕೆ ನಾವೇನೇ ಬೇಕಾದ್ರೂ ಬೇರೆ ದುಡ್ಡಾಗತ್ತಲ್ಲ, ಏನೇ ಗೌರ್ಮೆಂಟ್ ಸ್ಕೀಮ್ ಬೇಕಾದರೂ.
ಹೇಳಿ ಒಂದು ಓಡಾಟ ಇದು ಮುಖ್ಯಮಂತ್ರಿಗಳು ಎಲ್ಲ.
ಇದು ಹೃದಯ ವಿದ್ರಾವಕ ಘಟನೆ, ಕರಳು ಕಲಕುವಂತಹ ಒಂದು ದುರ್ಘಟನೆ. ಸರ್ಕಾರದ ಪರವಾಗಿ ನಾನು ಈ ದುರ್ಘಟನೆಯಲ್ಲಿ ಪ್ರಾಣಹಾನಿ ಆದಂಥವರು ಮತ್ತು ಅವರ ಕುಟುಂಬದವರಿಗೆ ಮತ್ತು ಗಾಯಾಳುಗಳು ಅವರ ಕುಟುಂಬದವರಿಗೆ ಎಲ್ಲರಿಗೂ ಕೂಡ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಇದು ಅವರು ಕುಟುಂಬದವರಿಗೆ ಆಗಿರುವ ನಷ್ಟ ನಾವು ಭರಿಸ್ಲಿಕ್ಕೆ ಕಷ್ಟ, ನಮ್ಮ ಮಾತಿನಿಂದ ಅವರಿಗೆ ಏನೂ ಕೂಡ ಸಮಾಧಾನ ಆಗೋದಿಲ್ಲ. ಆದರೆ ಅವರ ದುಃಖದಲ್ಲಿ ನಾವು ಕೂಡ ದುಃಖಿಗಳಾಗಿ ಭಾಗಿಯಾಗಿದ್ದೇವೆ. ಯಾಕೆಂದರೆ ಇಂಥ ಘಟನೆ ನಮ್ಮ ಮನುಷ್ಯರ ಮನಸ್ಸನ್ನು, ಹೃದಯವನ್ನು ಕಲಕುವಂತಹ ಘಟನೆಗಳು ಇದು. ಇದು ರಸ್ತೆ ಮೇಲೆ ಆಗಿರುವಂತಹ ಒಂದು ಅಪಘಾತವೂ ಸಹ ಹೌದು. ದುರ್ಘಟನೆ ಅನ್ನೋದರ ಜೊತೆಗೆ ಒಂದು ರಸ್ತೆಯ ಅಪಘಾತವೂ ಕೂಡ ಹೌದು. ಏನೇ ಆದರೂ ಕೂಡ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಾವು ನೋವು ಆದಾಗ ನಾವ್ಯಾರೂ ಕೂಡ ಮನುಷ್ಯರಾಗಿರ್ತಕ್ಕಂಥವರು ಸಹಿಸ್ಕೊಳ್ಳಿಕ್ಕೆ ನಮ್ಮ ಸಹನೆಯ ಕಟ್ಟೆಯನ್ನು ಮೀರ್ತಕ್ಕಂತಹ ಒಂದು ದುರ್ಘಟನೆ ನಡೆದಿದೆ. ಮತ್ತೊಮ್ಮೆ ಇದಕ್ಕೆ ದುಃಖವನ್ನು ನಾನು ಸಹ ಅವರ ದುಃಖದಲ್ಲಿ ಭಾಗಿಯಾಗ್ತಾ, ಎರಡನೇದು, ಈಗ ಯಾರ್ಯಾರು ಸದ್ಯ ಆಸ್ಪತ್ರೆಯಲ್ಲಿದ್ದಾರೆ ಅವರೆಲ್ಲರಿಗೂ ಕೂಡ ಚಿಕಿತ್ಸೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜಿಲ್ಲಾಡಳಿತದವರು ರಾತ್ರಿಯೇ ಕಾರ್ಯೋನ್ಮುಖರಾಗಿ ರಾತ್ರಿ ಎಷ್ಟೊತ್ತಾದರೂ ಸರಿ ಕುಟುಂಬದವರಿಗೆ ಆಗಿರುವ ನಷ್ಟದ ಜೊತೆಗೆ ಆಸ್ಪತ್ರೆ ಹತ್ರ ಅವರು ಕಾಯುವಾಗೆ ಅಲೆಯುವಾಗೆ ಆಗಬಾರ್ದು ಅಂತೇಳಿ ರಾತ್ರಿ ಸುಮಾರು ಮೂರು ಮೂರುವರೆ ಗಂಟೆ ಅಷ್ಟೊತ್ತಿಗೆ ಎಲ್ಲ ಮೃತರದ್ದು ಅವ್ರದ್ದು ಏನು ಕಾನೂನುಬದ್ಧವಾಗಿ ಏನೆಲ್ಲ ಪ್ರಕ್ರಿಯೆಗಳು ಅವಶ್ಯಕತೆ ಇತ್ತು ಅವೆಲ್ಲವನ್ನು ಮುಗಿಸಿ ಕುಟುಂಬದವರಿಗೆ ರಾತ್ರಿನೇ ಮೂರು ಗಂಟೆ ಅಷ್ಟೊತ್ತಿಗೆ ಬಾಡಿಗಳನ್ನು ಕೊಟ್ಟು ಅವ ಬಾಡಿ ಎಲ್ಲನೂ ಕೂಡ ಊರುಗಳಿಗೆ ಸಾಗಾಣಿಕೆ ಮಾಡುವಂಥ ಕೆಲಸವನ್ನು ಜಿಲ್ಲಾಡಳಿತದವರು ಮಾಡಿದ್ದಾರೆ. ನಾನು ಅವರಿಗೆ ಸೂಚನೆ ಕೊಟ್ಟಿದ್ದೆ, ರಾತ್ರಿ ಎಷ್ಟೊತ್ತಾದರೂ ಕೂಡ ಏನೇ ನಿಮ್ಮದು ಮೆಡಿಕಲ್ಲು ಲೀಗಲ್ಲು ಪ್ರೊಸೀಜರ್ ಇದ್ದರೂ ಕೂಡ ಅದನ್ನೆಲ್ಲ ರಾತ್ರಿನೇ ಮುಗಿಸಿ ಅವ್ರಿಗೆ ಬಾಡಿ ತಕ್ಷಣ ಕೊಟ್ಬಿಡಿ. ಯಾಕಂದರೆ ಮೊದಲೇ ನೋವಿನಲ್ಲಿದ್ದಾರೆ, ಆ ನೋವಿನಲ್ಲಿ ಎಲ್ಲೋ ಬಂದು ಆಸ್ಪತ್ರೆ ಹತ್ರ ಬಾಗಿಲು ಕಾಯುವ ಕಾಯ್ಕೊಂಡು ನಿಂತ್ಕೊಳ್ಳುವಂಥದ್ದು ಆಗಬಾರ್ದು, ಅದರಿಂದ ಅವರ ನೋವು ಮತ್ತಷ್ಟು ಉಲ್ಬಣ ಆಗುತ್ತೆ ಅಂತೇಳಿ ರಾತ್ರಿನೇ ಆ ಪ್ರಕ್ರಿಯೆಯನ್ನು ಮುಗಿಸಿ ಸರ್ಕಾರದಿಂದನೇ ಅದಕ್ಕೆ ಬೇಕಾದಂಥ ವಾಹನಗಳು ಎಲ್ಲ ವ್ಯವಸ್ಥೆ ಮಾಡಿ ನಾವು ಮತ್ತು ಬೇರೆ ಜಿಲ್ಲೆಯಲ್ಲಿ ಇಂದ ಏನು ಮೂವರು ಮೃತರಾಗಿದ್ದಾರೆ ಅವರಿಗೂ ಕೂಡ ಬಾಡಿಯನ್ನು ಹ್ಯಾಂಡ್ ಓವರ್ ಮಾಡಿ ಅಲ್ಲಿಗೆ ಹೋಗುವಂಥದ್ದು ಕೂಡ ಆಗಿದೆ. ಸೊ ಉಳಿದವರು ಚಿಕಿತ್ಸೆ ಪಡೀತಾ ಇರೋರ ಮೇಲೆ ಕೂಡ ನಾವು ಜಿಲ್ಲಾಡಳಿತ ನಿಗಾ ಇಟ್ಟಿದ್ದೇವೆ. ನಾನು ಡಿ ಎಚ್ ಒ ಅವ್ರ ಹತ್ರನೂ ಬೆಳಿಗ್ಗೆ ಇಲ್ಲಿಗೆ ಬರೋದಕ್ಕೆ ಮೊದಲು ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು, C E O, D H O, Hassan Institute of Medical Science director, A C, tahsildar ಅವ್ರನ್ನೆಲ್ಲ ಕರೆಸಿ ಬೆಳಿಗ್ಗೆನೇ ಮೀಟಿಂಗ್ ಮಾಡಿದ್ದೇನೆ. ಆಸ್ಪತ್ರೆಯಲ್ಲಿ ಯಾರಿದ್ದಾರೆ ಅವ್ರನ್ನ ನಿಗಾ ವಹಿಸಿ ನೋಡಬೇಕು ಅಂತಲೂ ಕೂಡ ಹೇಳಿದ್ದೇನೆ. ಇನ್ನು ಮೂರನೇ ವಿಷಯ, ಅವರು ಘಟನೆ ಆದಾಗ ನಾನು ಎಕ್ಸ್ಪರ್ಟ್ ಅಲ್ಲ, ನಿಮ್ಮ ಹಾಗೆ ನಾನು ಕೂಡ ವಿಡಿಯೋ ನೋಡಿದ್ದೇನೆ, ಆಮೇಲೆ ಸ್ವಲ್ಪ ಪೊಲೀಸರ ಹತ್ರನೂ ಕೂಡ ಮಾತಾಡಿದ್ದೇನೆ. ಅವರು ಹೇಳುವಂಥದ್ದು ಮೊದಲಿಗೆ ಬೈಕ್ಗೆ ತಾಗಿರುವಂಥದ್ದು, ಹೊಡೆದಿರುವಂಥದ್ದು ನೀವು ಎಲ್ಲರೂ ಕೂಡ ನೋಡಿದ್ದೀರ. ಅದಾದಾಗ ಅದಕ್ಕೆ ಮೊದಲು ಸ್ವಲ್ಪ ಬ್ರೇಕ್ ಹಾಕಿದ್ದಾರೆ. ಆ ಬೈಕ್ ಘಟನೆ ಆದಮೇಲೆ ಮತ್ತೆ ಗಾಡಿ ವೇಗ ಪಡ್ಕೊಂಡಿದೆ. ವೇಗ ಪಡ್ಕೊಂಡು ಮೀಡಿಯನ್ ಕ್ರಾಸ್ ಆಗಿ ಇನ್ನೊಂದು ಕಡೆಗೆ ಜಂಪ್ ಆಗಿದೆ. ಸೊ ಹಾಗಾಗಿ ಸ್ವಾಭಾವಿಕವಾಗಿ ಒಂದು ಅನುಮಾನ ಉದ್ಭವ ಆಗುತ್ತೆ. ಬೈಕ್ ತಾಗೋದಕ್ಕೆ ಮೊದಲು ಸ್ವಲ್ಪ ಬ್ರೇಕ್ ಹಾಕಿದ್ದ ಗುರುತು ರಸ್ತೆ ಮೇಲೆ ಇದೆ. ಸೊ ಬ್ರೇಕ್ ಹಾಕಿದಂಥವ್ರು ಆನಂತರ ಎಲ್ಲೋ ಒಂದು ಕಡೆ ಯಾವ ಕಾರಣಕ್ಕೆ ಗೊತ್ತಿಲ್ಲ ಆಕ್ಸಿಲರೇಟರ್ನ ಒತ್ತದಂಗೆ ಕಾಣ್ತಾರೆ. ಆಕ್ಸಿಲರೇಟರ್ ಒತ್ತಿದ್ರಿಂದಾನೇ ಗಾಡಿ ಮೀಡಿಯನ್ನನ್ನು ಕೂಡ ಜಂಪ್ ಆಗಿ ಬಂದೋಬಸ್ತಾಗಿದ್ದಂಥ ಮೀಡಿಯನ್ನನ್ನು ಜಂಪ್ ಮಾಡಿ ಇನ್ನೊಂದು ಕಡೆಗೆ ಹೋಗಿ ಇಷ್ಟು ಸಾವು ನೋವಿಗೆ ಕಾರಣ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ರಾತ್ರಿ ನಾನು ಮಾತಾಡಿದಾಗ ಕೂಡಲೇ ಅವರ ಕುಟುಂಬದಲ್ಲಿ ಆಗಿರುವ ನಷ್ಟಕ್ಕೆ ನಾವು ನಷ್ಟವನ್ನು ಯಾವುದೇ ಮೊತ್ತಕ್ಕೆ ಹೋಲಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಆ ಮೊತ್ತದ ಬಗ್ಗೆ ಮಾತಾಡಲಿಕ್ಕೆ ಹೋಗಲಿಲ್ಲ. ಯಾಕೆಂದರೆ ಆ ಮೊತ್ತದಲ್ಲಿ ನಾವು ಪ್ರಾಣವನ್ನು ಅಳಿಲಿಕ್ಕೆ ಆಗೋದಿಲ್ಲ. ಅವರ ನಷ್ಟವನ್ನು ಯಾವುದೋ ಒಂದು ಮೊತ್ತದಿಂದ ಭರಿಸಲಿಕ್ಕೆ ಸಾಧ್ಯ ಇಲ್ಲ. ಆದಾಗ್ಯೂ ಕೂಡ ನೊಂದ ಸಂದರ್ಭದಲ್ಲಿ ಸುಮಾರು ಜನ ಯುವಕರಿದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ. ಇನ್ನು ಕೆಲವರು ಇಲ್ಲಿ ಪ್ರಭಾಕರ್ ಅವರು ಸುಮಾರು ಐವತ್ತೆಂಟು ವಯಸ್ಸು, ಐವತ್ತೈದು ಐವತ್ತೆಂಟು ವಯಸ್ಸು ಆಗಿರುವಂಥವರು ಇದ್ದಾರೆ. ಸೊ ಅವ್ರಿಗೆ ಕುಟುಂಬದಲ್ಲಿ ಒಂದು ಯಜಮಾನರ ಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಹಾಗಾಗಿ ಆದ ಅವರ ಕುಟುಂಬಕ್ಕೆ ತತ್ಕ್ಷಣ ಸ್ವಲ್ಪ ಚೇತರಿಸ್ಕೊಳ್ಳಿಕ್ಕೆ ಇದರಿಂದ ಮಾನ್ಯ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಈಗಾಗಲೇ ನಾವು ಇವತ್ತು ನಾನು ತಹಶೀಲ್ದಾರ್ಗಳಿಗೆಲ್ಲ ಹೇಳಿದ್ದೇನೆ, ಅವ್ರಿಗೆಲ್ಲ ತಲುಪಿಸ್ಬೇಕು, ಇವತ್ತೇ ತಲುಪಿಸ್ಬೇಕು ಅಂತ. ಇಲ್ಲಿ ಮೃತರಾದಂಥ ಪ್ರಭಾಕರ್ ಅವರು ಅವರ ಕುಟುಂಬದ ಸದಸ್ಯರ ಕೈಗೆ ನಾನು ಇಲ್ಲಿ ಕೊಟ್ಟಿದ್ದೇನೆ. ಅವರು ಸ್ಥಳೀಯವಾಗಿ ಹೆಚ್ಚಿನ ಪರಿಹಾರ ಕೊಡಬೇಕು ಅಂತ ಸ್ಥಳೀಯ ಜನ ಒತ್ತಾಯ ಮಾಡಿದ್ದಾರೆ, ಭಾಳ ಪ್ರಬಲವಾಗಿ ಒತ್ತಾಯ ಮಾಡಿದ್ದಾರೆ. ಆ ವಿಷಯವನ್ನು ನಾನು ಮುಖ್ಯಮಂತ್ರಿಗಳ ಜೊತೆಗೆ ನಾನು ಮಾತಾಡ್ತೇನೆ.
ಅಲ್ಲ, ಎಲ್ಲ ವಯಸ್ಸಿನವ್ರಿಗೂ ಎಲ್ಲ ವಯಸ್ಸಿನವ್ರಿಗೂ ಒಂದೇ ರೀತಿ ಪರಿಹಾರ.
ಉಳಿದಾಗೆ
ಅಥವಾ ಹೆಚ್ಚು ಕಡಿಮೆ ಆಗುತ್ತೆ.
ಐದು ಲಕ್ಷ ಅಲ್ಲ ಸರ್ ಬರ್ತಾರೆ ಕುಟುಂಬಕ್ಕೆ?
ಮಾನ್ಯ ಮುಖ್ಯಮಂತ್ರಿಗಳು ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಹಾಗೂ ಅವರ ವೈದ್ಯಕೀಯ ವೆಚ್ಚಗಳನ್ನು ಕೂಡ ಸರ್ಕಾರವೇ ಭರಿಸಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಸೊ ಇವೆರಡೂ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಸರ್, ಈಗ ಗ್ರಾಮಸ್ಥರು ಹೇಳ್ತಿರೋದು.
ಉಳಿದಂತೆ ಸ್ಥಳೀಯರಿಂದ ಬಂದಿರತಕ್ಕಂತಹ ಉಳಿದಂತೆ ಸ್ಥಳೀಯರಿಂದ ಬಂದಿರತಕ್ಕಂಥ ಒತ್ತಾಯ
ಪ್ರೈಮರಿ ಇನ್ಫಾರ್ಮೇಷನ್ ಏನಿದೆ ಸರ್ ಈ ಆಕ್ಸಿಡೆಂಟ್?
ಇಪ್ಪತ್ತೈದು ಲಕ್ಷ ಕೊಡಬೇಕು ಅಂತ, ಅದೇ ಇಪ್ಪತ್ತೈದು ಲಕ್ಷ.
ಬೇಡಿಕೆಗಳನ್ನು ನಾನು ಮಾತಾಡ್ತೇನೆ ಮಾತಾಡ್ತೇನೆ ಧಾರ್ಮಿಕ ಕೆಲಸ, ದೇವ್ರ ಕೆಲಸ ಮಾಡೋದಕ್ಕೆ ಸಂಪೂರ್ಣ ನೂರಕ್ಕೆ ನೂರು ಸಹಕಾರ. ಆದರೆ ಅದರ ಜೊತೆ ಜೊತೆಗೆ ಬೇರೆ ಬೇರೆನೂ ಕೂಡ ನಡೀತವೆ. ಅದನ್ನು ಸ್ವಲ್ಪ ನಾವು ಸಮಾಜದಲ್ಲಿ ಎಲ್ಲರೂ ಸಹಕಾರ ಕೊಟ್ಟರೆ ನಾವು ಸಹ ಅದನ್ನು ಒಂದು ಕಟ್ಟುನಿಟ್ಟಾಗಿ ಮಾಡ್ಬೋದು. ಇಲ್ಲ ನಾವಾಗ ಏಕಾ ಏಕಾಏಕಿ ನಾವು ಕಟ್ಟುನಿಟ್ಟು ಮಾಡೋಕೆ ಹೋದಾಗ ನೀವು ಜನಗಳ ಭಾವನೆ ನಿಮಗೆ ಅರ್ಥ ಆಗೋದಿಲ್ಲ, ನೀವು ಧಾರ್ಮಿಕ ಭಾವನೆಯನ್ನು ಅರ್ಥ ಮಾಡ್ಕೋತಾ ಇಲ್ಲ ಅನ್ನುವಂಥ ತಿರುವು ಕೊಡುವಂಥದ್ದು ಕೂಡ ನಿಮಗೆಲ್ಲ ಗೊತ್ತಿದೆ ಇದು. ಸೊ ಹಾಗಾಗಿ ಎರಡನ್ನೂ ನಾವು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ, ಇಲ್ಲ ಅಂತಲ್ಲ. ಸೊ ಆದರೂ ಸ್ವಲ್ಪ ನೀವು ಹೇಳ್ತಾ ಇರೋ ಹಾಗೆ ಸ್ವಲ್ಪ ಈ ಘಟನೆ ಆಗಿರುವಂಥ ಹಿನ್ನೆಲೆಯಲ್ಲಿ ಸ್ವಲ್ಪ ನಾವು ರಿಸ್ಟ್ರಿಕ್ಟ್ ಮಾಡಬೇಕು. ಇದೇ ಥರ ರೋಡ್ ಆಕ್ಸಿಡೆಂಟ್ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ, ಬೇರೆ ಥರ ಘಟನೆ ಆಗ್ಬೋದು, ಬೇರೆ ಥರ ಘಟನೆ ಆಗ್ಬೋದು ಇಂಥ. ಯಾಕಂದರೆ ಜನ ಒಂದು ಕಡೆ ಸೇರಿದಾಗ ಇಲ್ಲಿ ಜನ ಸೇರಿದ್ದಕ್ಕೂ ಗಣೇಶ ಪ್ರೊಸೆಷನ್ಗೂ ಈ ಆಕ್ಸಿಡೆಂಟ್ಗೂ ಒಂದಕ್ಕೊಂದು ಏನು ಲಿಂಕ್ ಇಲ್ಲ. ಇದು ಒಂಥರ ಆಕ್ಸಿಡೆಂಟ್ ರೂಪದಲ್ಲಿ ಆಗಿದೆ. ಯಾಕೆಂದರೆ ರೋಡ್ ಮೀಡಿಯನ್ ಇದೆ, ರೋಡ್ ಮೀಡಿಯನ್ನಿಂದ ಈ ಸೈಡ್ಗೆ ಇವರಿದ್ದಾರೆ, ಅವರು ಬೈಕ್ನವರು ಸ್ವಲ್ಪ ಸ್ಲೋನೂ ಆಗಿರೋದು ಕಾಣ್ತಾ ಇದೆ ವಿಡಿಯೋದಲ್ಲಿ. ಸೊ ಆಗ ಆಕ್ಸಿಡೆಂಟ್ ಆಗಿ ಒಂದಕ್ಕೊಂದು ಇದು ಟ್ರಿಗರ್ ಆಗಿದೆ. ಇರಲಿ, ಅವುಗಳನ್ನೆಲ್ಲ ನಾವು ವಿಶ್ಲೇಷಣೆ ಮಾಡೋದಕ್ಕಿಂತ ನೀವು ಹೇಳ್ದಾಗೆ ಸ್ವಲ್ಪ ಇದು ಕಟ್ಟೆಚ್ಚರವನ್ನು ವಹಿಸ್ತಕ್ಕಂಥ ಅವಶ್ಯಕತೆ ಇದೆ. ಇಷ್ಟಾದರೂ ಕೂಡ ಇದು ಒಂದು ಹೃದಯ ಕಲಕುವ ಘಟನೆ, ಹೃದಯ ವಿದ್ರಾವಕ ಘಟನೆ, ಕರಳು ಕಲಕುವ ಘಟನೆ. ಯಾಕೆಂದರೆ ಮಕ್ಕಳು ಒಂದೇ ಕಡೆ ಕಣ್ಣು ಮುಂದೆ ಒಂದೇ ಒಂದು ಕ್ಷಣ ಮಾತ್ರದಲ್ಲಿ ಈ ರೀತಿ ಆಗುತ್ತೆ ಅಂತ ಹೇಳಿದ್ರೆ ಯಾರದೇ ಒಬ್ಬ ಮಾನವೀಯತೆ ಇರ್ತಕ್ಕಂಥವರ ಕರಳು ಕಲಕುವಂತಹ ಘಟನೆ. ಇದನ್ನು ನಾವು ಎಷ್ಟು ವಿಶ್ಲೇಷಣೆ ಮಾಡಿದರೂ ಆಗಿರುವ ನಷ್ಟ ನಾವು ವಾಪಸ್ಸು ತರೋದಕ್ಕೆ ಆಗೋದಿಲ್ಲ. ಕುಟುಂಬದವ್ರು ಕೇಳೋದು ಅದೇ, ನಮಗೆ ನಮ್ಮ ಪ್ರಾಣ ಬೇಕು ಅಂತ. ಆದರೆ ವಿಧಿ ನಮ್ಮ ಕೈಯಲ್ಲಿ ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ಸರ್ಕಾರ ಅವ್ರ ಜೊತೆಗೆ ನಿಂತು ದುಃಖದಲ್ಲಿ ಭಾಗಿಯಾಗಿ ಅವರ ನೋವಿನಲ್ಲಿ ಸಹಾನುಭೂತಿಯಿಂದ ಭಾಗಿಯಾಗುವಂಥದ್ದು ನಮ್ಮ ಧರ್ಮ. ಆ ಕೆಲಸವನ್ನು ನಾವು ಶಿರಸಾವಹಿಸಿ ಮಾಡ್ತಾ ಇದ್ದೀವಿ.